Good morning, happy Sunday. ಇವತ್ತು ನಾನಿಲ್ಲಿ ಇನ್ನೊಂದು ಮೈಸೂರು ಸಿಲ್ಕ್ ಸೀರೆ ತೋರಿಸೋಣ ಅಂತ ತಂದಿದ್ದೀನಿ. ನೋಡಿ, ಇದು ಸ್ಟ್ರೈಪ್ಸ್ ಇರೋವಂಥ ಮೈಸೂರು ಸಿಲ್ಕ್ ಸೀರೆ. ಇದು ವೈನ್ ಕಲರ್ಗೆ. ಇದು ಆ್ಯಕ್ಚುಲಿ ನೋಡಿದ್ರೆ ಬ್ಲ್ಯಾಕ್ ಅನಿಸುತ್ತೆ, ಇದು ಬ್ಲ್ಯಾಕ್ ಅಲ್ಲ, ಇದು ಬ್ಲ್ಯಾಕ್ ಅಲ್ಲ, ಇದು ಇದು ಡಾರ್ಕ್ ಗ್ರೀನು. ಸೊ ಸಾಮಾನ್ಯ ನಾನು ಬ್ಲ್ಯಾಕ್ ತೊಗೊಳ್ಳೋದಿಲ್ಲ, ಡಾರ್ಕ್ ಗ್ರೀನ್ ಇರೋದ್ರಿಂದ ಇದು ಗೊತ್ತಾಗಲ್ಲ, ಬಟ್ ನೋಡಿದ್ರೆ ಬ್ಲ್ಯಾಕ್ ಅಂತಲೇ ಅನಿಸುತ್ತೆ. ಯಾವುದಾದ್ರೂ ಬ್ಲ್ಯಾಕ್ ವಸ್ತು ಮೇಲೆ ಇಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಅದು ಬ್ಲ್ಯಾಕ್ ಅಲ್ಲ ಗ್ರೀನ್ ಅಂತ. ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಬಾರ್ಡರ್ ಸೂಪರಾಗಿದೆ, ಸ್ಮಾಲ್ ಬಾರ್ಡರ್ ಚೆನ್ನಾಗಿದೆ. ಮೇಲ್ಗಡೆನೂ ಸೇಮ್ ಬಾರ್ಡರ್ ಇದೆ. ಇದು ಟೂ ಸೈಡ್ ಬಾರ್ಡರ್ ಸ್ಯಾರಿ, ಇದು ಮೇಲ್ಗಡೆನೂ ಸೇಮ್ ಬಾರ್ಡರ್ ಇದೆ. ಸಿ ವಿಡಿಯೋ ಲೆಂತ್ ಜಾಸ್ತಿ ಮಾಡಲ್ಲ ನಾನು, ಸ್ಮಾಲ್ ವಿಡಿಯೋ ಹಾಕ್ತಿದ್ದೀನಿ, ದಯವಿಟ್ಟು ಪೂರ್ತಿ ನೋಡಿ. ಇದು ಪಲ್ಲು, ಇದು ರಿಚ್ ಪಲ್ಲು ನೋಡಿ. ಇಲ್ಲಿ ಗ್ರೀನ್ ಗೊತ್ತಾಗುತ್ತೆ, ಆ್ಯಕ್ಚುಲಿ ಗ್ರೀನ್ ಇದೆ ಅನ್ನೋದು. ಇದು ರಿಚ್ ಪಲ್ಲು ಇದು. ಆ್ಯಂಡ್ ಲೆಂತು, ಪಲ್ಲುದು ಲೆಂತು ಕೂಡ ದೊಡ್ಡದಾಗೇ ಇದೆ, ಪಲ್ಲುದು ಲೆಂತು ಜಾಸ್ತಿ ಇದೆ. ಆಮೇಲೆ ಇದ್ರದ್ದು ಕೋಡ್ ತೋರಿಸ್ತೀನಿ. ಕೋಡ್ ಸಿ, ಇದು ಕೋಡ್ ಇದು K S J C A zero four six two two zero. And ಈ ಸಿ ಎ ಅನ್ ಈ ಎ ಅನ್ನೋದಿದೆಯಲ್ಲ, ಇದು ಕೂಡ ಏಜ್ ಆಫ್ the ಸ್ಯಾರಿನ ತೋರಿಸುತ್ತಂತೆ. ಅದು ಹೇಗೆ ಅಂತ ನನಗೂ ಸರಿಯಾಗಿ ಐಡಿಯಾ ಇಲ್ಲ, ಈ ಸತಿ ತಿಳ್ಕೊಂಡು ಹೇಳ್ತೀನಿ, because ಯಾರೋ ಹೇಳಿದ್ರು ನನಗೆ. ಕೆ ಎಸ್ ಐ ಸಿ ಇದು ಕಾಮನ್ನು, ಬಟ್ ಈ ಈ ಎಕ್ಸ್ಟ್ರಾ ಆಲ್ಫಾಬೆಟ್ ಇರೋದು ಏಜ್ ಆಫ್ the sari ತೋರಿಸುತ್ತಂತೆ. So ಇದು ಸೀರೆ. ಆ್ಯಂಡ್ ಇದಕ್ಕೆ ಬ್ಲೌಸ್ ಬಂದು ಸೀರೆ ಮೇಲೆ ಇಡ್ತೀನಿ. ಹಾಂ, ಇದು ಬ್ಲೌಸು ಮ್ಯಾಚ್ ಆಗುತ್ತೆ, ಬಾರ್ಡರ್ಗೆ ಮ್ಯಾಚ್ ಆಗುತ್ತೆ. ಅಫ್ಕೋರ್ಸ್ ಶೈನಿಂಗ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ನಾವು, ಕೆ ಎಸ್ ಐ ಸಿ ಶೈನಿಂಗೇ ಬೇರೆ, ನಾರ್ಮಲ್ ರಾ ಸಿಲ್ಕ್ ಮೆಟೀರಿಯಲ್ ಶೈನಿಂಗೇ ಬೇರೆ ಇರುತ್ತೆ. ಸಿ ಬ್ಲೌಸು ಪಫ್ ಸ್ಲೀವ್ ಹೊಲಿಸಿದ್ದೀನಿ, ವರ್ಕ್ ಇದು ಪೂರ್ತಿ ಬ್ಲೌಸ್ ತೋರಿಸ್ತೀನಿ. ಬ್ಯೂಟಿಫುಲ್ ಆಗಿದೆ ವರ್ಕು ಕೂಡ. ಸಿಂಪಲ್, ಜಾಸ್ತಿ ಗ್ರ್ಯಾಂಡ್ ಮಾಡೋಕ್ಕೆ ಹೋಗ್ಕೂಡ್ದು ಇದು, ಯಾಕಂದರೆ ಇವೆಲ್ಲ ಜನ್ರಿಕ್ ಬ್ಲೌಸ್ ಅಲ್ಲ, ಯಾವುದಾದ್ರೂ ಬೇರೆ ಸೀರೆಗಳ ಮೇಲೆ ಸಹ ಹಾಕ್ಕೋಬಹುದು. ಸೊ ಹಾಗಾಗಿ ನಾನು ಹೆಚ್ಚು ಗ್ರ್ಯಾಂಡ್ ಮಾಡೋಕ್ಕೋಗಲ್ಲ ಇದನ್ನು. ಸಿಂಪಲ್ಲಾಗಿರಬೇಕು, ಎಲಿಗೆಂಟಾಗಿರಬೇಕು, ಎಲ್ಲ ಸೀರೆ ಮೇಲೂ ಯಾವಾಗ ಬೇಕಾದ್ರೂ ಹಾಕ್ಕೊಳ್ಳೋ ಥರ ಇರಬೇಕು. ಬರೀ ಗ್ರ್ಯಾಂಡ್ ಅಕೇಶನ್ಸ್ಗೆ ಹಾಕ್ಕೋಬೇಕು ಅನ್ನೋ ಥರ ಮಾಡಿಸ್ಕೊಂಬಿಟ್ರೆ ಅದು ಬೇರೆ ಇದಕ್ಕೆ ನಾವು ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇದು ಸೀರೆ ಮತ್ತು ಬ್ಲೌಸು.
Short ವೀಡಿಯೋಸಲ್ಲಿ ಕೆಲವು ಸ್ಯಾರೀಸ್ ತುಂಬ ಹಾಕಿದ್ದೀನಿ ನಾನು, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಆ್ಯಂಡ್ ಇದು ತುಂಬ ಲಾಂಗ್ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಎನಿವೆ, ಇವತ್ತು ನಾನು ತೋರಿಸ್ತಾ ಇರೋವಂಥ ಬ್ಯೂಟಿಫುಲ್ ಸ್ಯಾರಿ ಇದು. ಇದು ಪ್ರೈಸ್ ಬಂದು ಈಗೆಲ್ಲ ಪ್ರೈಸ್ ಎಲ್ಲ ಜಾಸ್ತಿ ಆಗಿದೆ ಅಂತ ಕೇಳಿದೆ. ನಾನು ತೊಗೊಳ್ಳೋವಾಗ ಇದ್ರ ಪ್ರೈಸ್ ಬಂದು ತರ್ಟಿ ತೌಸಂಡ್ ಇತ್ತು. ಇವಾಗ ಗೋಲ್ಡ್ ರೇಟು ಜಾಸ್ತಿ ಆದಂಗೆ ಪ್ರೈಸ್ಗಳು ಜಾಸ್ತಿ ಆಗಿದೆ. ಮೋರೋವರು ಕೆಲವು ಸ್ಯಾರೀಸ್ ಎಲ್ಲ ಸಿಗ್ತಾ ಇಲ್ಲ, ಇಂಥದ್ದೆಲ್ಲ ಕಾಂಟ್ರಾಸ್ಟ್ ಬಾರ್ಡರ್ಸ್ ಬರ್ತಾ ಇಲ್ವಂತೆ. ಸೊ ಯಾರಿಗಾದ್ರೂ ಬೇಕು ತೊಗೋಬೇಕು ಅಂತಿರೋರು ಮೊದಲೇ ಶೋರೂಮ್ಗೆ ಫೋನ್ ಮಾಡಿ ತಿಳ್ಕೊಂಡು ಯಾವಾಗ ಬರುತ್ತೆ ಅಂತ ತಿಳ್ಕೊಂಡು ಹೋಗಿ, ಖಂಡಿತ ನಿಮ್ಗೆ ಸೀರೆಗಳು ಸಿಗುತ್ತೆ. ಓಕೆ, ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ನಾನು ವೀಡಿಯೋ ಹಾಕಿದಾಗ ನೋಟಿಫಿಕೇಷನ್ ಬರುತ್ತೆ ನಿಮಗೆ. Thanks for watching my video. Bye.